ನೀವು ಒಂದು ವಿಡಿಯೋ ಇದೆ ನಂತರ ಅಂತ ಹೇಳಿ ನೀವು ಮಾತಾಡಿದ್ರಿ. ಯಾರು ನಮ್ಮ ಮಾಜಿ ಮುಖ್ಯಮಂತ್ರಿಗಳು.
ಹ್ಮ್ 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 ಹ್ಮ್
ಎಷ್ಟು ಜನದಿದೆ ಸರ್? ಒಂದು ಕ್ಯೂರಿಯಾಸಿಟಿ.
ಸರಿ ಸರ್, ಅವರ ಆತ್ಮ ಮುಟ್ಕೊಂಡು ಹೇಳ್ಕೊಳ್ಳಿ.
ಹಾ.
ಡಿ ಕೆ ಶಿವಕುಮಾರ್ ಯಾವ್ದೋ ದೇವ್ರ ಹೆಸರು ಹೇಳ್ತಾ ಇರ್ತಾರೆ, ಯಾವ್ದೋ ಮಠದ ಹೆಸರು ಹೇಳ್ತಾ ಇರ್ತಾರೆ. ಅವ್ರು ನಂಬಿರೋ ದೇವ್ರುಗಳನ್ನ ಮುಟ್ಟಿ ಹೇಳಿ ಸರ್, ಇವರು ಜನ ಅನ್ಕೊಂಡ್ರೆ ಹಲ್ಕ ಕೆಲಸ ಮಾಡವರ ಇಲ್ಲ ಅಂತ.
ಹ್ಮ್
224 MLAಗಳಲ್ಲಿ 28 MPಗಳಲ್ಲಿ ಸರ್ ಇವ್ರ ಆತ್ಮ ಮುಟ್ಕೊಂಡು ಇವ್ರು ಇಷ್ಟಪಡುವಂತ ದೇವ್ರು, ಯಾಕಂದ್ರೆ ಬೆಳಗ್ಗೆ ಎದ್ದು ಮಠಗಳಿಗೆ ಹೋಗಿ ಕಾಲು ನಮಸ್ಕಾರ ಮಾಡೋದು, ದೇವ್ರುಗಳ ಹತ್ರ ಮುಗಿಸ್ಕೊಂಡು ಫೇಸ್ಬುಕ್ ನಾವು ನೋಡ್ತೀವಿ.
ಹ್ಮ್ ಹ್ಮ್
ಅದನ್ನ ಮುಟ್ಟಿ ಪ್ರಾಮಾಣಿಕವಾಗಿ ಹೇಳಕ್ಕೆ ಎಷ್ಟು ಜನಕ್ಕೆ ತಾಕತ್ತಿದೆ ಸರ್?
ಹ್ಮ್
ಸರ್
ಎಲ್ಲ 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 ಸ್ಟೇ ತಂದ್ಬಿಡ್ತಾರೆ.
ಸ್ಟೇ ಯಾಕೆ ಬರ್ತದ? ಗಿಲ್ಟಿ ಇರ್ಬೇಕಲ್ಲ ಸರ್, ಗಿಲ್ಟಿ ಇದ್ದ ತಾನೆ ಸರ್. ನಾನು ಎಲ್ಲೂ ಕೂಡ ಯಾರ ಹೆಸರು ಹೇಳಿಲ್ಲ. ಒಬ್ಬ ಮಾಜಿ ಮುಖ್ಯಮಂತ್ರಿ ಯಾರೋ ಒಬ್ಬ ಹೋಗಿ ತಗೊಂಬಂದ, ಜನ ಗೊತ್ತಾಯ್ತು ಅವನೇ ಅಂತ. ನಾನು ಹೇಳಿಲ್ಲ, ಅವನಾಗ ಅವನು ಹೇಳ್ಕೊಂಡ. ನಾನೇನ್ ಮಾಡಕ್ಕಾಗತ್ತೆ? ಬೆಳ್ಳಿ ಕಾಚ, ಬೆಳ್ಳಿ ಬ್ರಾ, ರೋಲ್ಸ್ ರಾಯ್ಸ್ ಕಾರುಗಳು ಗಿಫ್ಟ್ ಆಗಿ ಕೊಟ್ಟಿರೋದು, ಸಂಸ್ಥೆಗಳನ್ನೇ ಮಾರಾಟ ಮಾಡಿರೋದು, ಫೈನಾನ್ಷಿಯಲ್ ಸ್ಟೇಟಸ್ ಅನ್ನ ಹಾಳು ಮಾಡಿರೋದು ತಮ್ಮ ತೀಟೆಗಳಿಗೆ. ಸರ್, ಒಬ್ಬ CM ಮಾಡೋ ಕೆಲಸನ ಇದು? ಅವ ಇದಕ್ಕೋಸ್ಕರ ನಾವು ಚುನಾವಣೆ ನಡೆಸ್ಬೇಕಾ? ಇದಕ್ಕೋಸ್ಕರ ನಾವು ಓಟ್ ಹಾಕ್ಬೇಕಾ? ಇದಕ್ಕೋಸ್ಕರ ನಾವು 24 ಗಂಟೆ ಟ್ಯಾಕ್ಸ್ ಕಟ್ಬೇಕಾ? ಈ ದಂಧೆ ಮಾಡೋಕ್ಕೋಸ್ಕರ ನಾವೇನಾದ್ರು ಇಟ್ಟಿದ್ರೆ ರಾಜಕೀಯವನ್ನು ನಾವು ಪ್ರಶ್ನೆ ನಮಗೆ ಕಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಪರ್ಸನಲ್ ಆಗಿ ಹೇಳ್ಬಾರ್ದು ಈ ಮಾತನ್ನ, ಬಟ್ ಸ್ಟಿಲ್ ಜಾಗೃತಗೊಳಿಸ್ಬೇಕಾಗಿದೆ ಸಮಾಜವನ್ನ ಸರ್. ನಮ್ಮಲ್ಲಿ ಜವಾಬ್ದಾರಿ ಇದೆ.
ಆ ಜಾಗದಲ್ಲಿ ಕುಂತ್ಕೊಂಡು ವೇಶ್ಯಾವಾಟಿಕೆ ಮಾಡಿದ್ರು ಅನ್ಸುತ್ತಾ ಮುಖ್ಯಮಂತ್ರಿ ಪದವಿಯಲ್ಲಿ?
ಡೆಫಿನೆಟ್ಲಿ ಮಾಡಿದ್ದಾರೆ.
ಮಾಡಿದ್ದಾರೆ.
ಆಂಧ್ರ ಇಂದ ಹೆಣ್ಣು ಮಕ್ಕಳನ್ನ ಕರ್ಕೊಂಬಂದು ಮಲಗಿಸಿದಂತ ಒಬ್ಬ ಮಂತ್ರಿ, ವೈಗ್ರ ತಂದು ತಿನ್ನಿಸಿ ಮಜಾ ಮಾಡಕ್ ಬಿಟ್ಟಂತ ಇನ್ನೊಬ್ಬ ಮಂತ್ರಿ, ಆ ನಿಟ್ಟಿನಲ್ಲಿ ತನ್ನ ಇಷ್ಟ ಬಂದಂತ ಫೈಲ್ಗಳಿಗೆ ಸೈನ್ ಹಾಕ್ದಂತ ಈ ಬೇಕೂಫ, ಅವನು ಏನ್ ಅನ್ಬೇಕು ನನಗೂ ಗೊತ್ತಿಲ್ಲ ಸರ್.
ಹ್ಮ್ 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 ಎಲ್ಲಿ
ಯಾಕಂದ್ರೆ ಒಬ್ಬ ಮುಖ್ಯ ಸರ್ ಹೊರ್ಟೋಗಿದೆ ಸರ್, ಏನು ಹೋಗೋದ್ ಬೇಕಾಗಿಲ್ಲ ಸರ್, ಎಲ್ಲ ಹೊರ್ಟೋಗಿದೆ.
ಎಲ್ಲಿ ಹೋಗ್ತದೆ ಸಮಾಜ ಮುಂದೆ? ಹ್ಮ್
7.5 ಲಕ್ಷ ಕೋಟಿ ಸಾಲ ಇದೆ ಸರ್, ಇನ್ನೇನ್ ಸರ್ ಆಗ್ಬೇಕಾಗಿದೆ?
ಹ್ಮ್
ರಾಜ್ಯ ಸರ್ಕಾರದ 7.5 ಲಕ್ಷ ಕೋಟಿ ಡೆಬಿಟ್ಸ್ ಇದೆ, ಇನ್ನೆಲ್ಲ ಹೋಗ್ಬೇಕು?
ಹ್ಮ್.
ಅದೇ ಸಾಲ ನೀವೇ ತೀರ್ಸ್ಬೇಕು, ನಾವೇ ತೀರ್ಸ್ಬೇಕು.